ಸಿನಿಮಾ ಇಂಡಸ್ಟ್ರಿಗೆ ನಿಮ್ಗೆ ಬಾಲ್ಯದಿಂದಲೂ ಕೂಡ ಆಸೆ ನಿಮಗೆ ಹೀರೋಯಿನ್ ಆಗಬೇಕು ಅಂತ. ನಿಮ್ಮ ಥರ ತುಂಬ ಜನ ಹುಡುಕೊಂಡು ಬರ್ತಾರೆ ಬೆಂಗಳೂರು ಅಂತ ಜಾಗದಲ್ಲಿ, ಹೆಂಗಾರು ಒಂದು ಪಾತ್ರ ಸಿಕ್ಕರೆ ಸಾಕು, ಮೇಲೆ ಸ್ಟೆಪ್ ಬೈ ಸ್ಟೆಪ್ ಹತ್ಕೊಂಡು ಹೋಗೋಣ ಅಂತ ಹೇಳಿ. ನೀವು ಈ ಹಂತಕ್ಕೆ ಬರೋ ತನಕ ಏನೆಲ್ಲ ಸವಾಲುಗಳನ್ನು ಎದುರಿಸಿದ್ದೀರಾ ಆ್ಯಂಡ್ ಏನಾದರೂ ನಿಮ್ಮ ಕಡೆಯಿಂದ ಸಲಹೆ ಕೊಡೋದಾದರೆ ಹೊಸಬ್ರು ಬರೋರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ನೀವು ಹೇಳಿದ ನಿಜ, ತುಂಬ ಸವಾಲುಗಳು ಬರುತ್ತೆ. ಆ ಸವಾಲುಗಳನ್ನ ನಾವು ಹೆಂಗೆ ತೊಗೊಳ್ತೀವಿ ಅನ್ನೋದು ನಮ್ಮ ಮೇಲೆ ನಿರ್ಧಾರ ಬಿಟ್ಟಿರುತ್ತೆ. Because usually ನಮ್ಗೆ ಯಾವುದೇ ರೀತಿ ಒಂದು ಸಪೋರ್ಟ್ ಇಲ್ಲದಿದ್ದಾಗ, ಬ್ಯಾಕ್ಗ್ರೌಂಡ್ ಇಲ್ಲದಿದ್ದಾಗ we have to, ಅಂದರೆ ನಾವು ಸರ್ವೈವ್ ಆಗಲೇಬೇಕು. Because ನಾವು ಕನ್ಸು ಕಂಡಿರೋದೇ ಇದನ್ನು. ಸೊ ಇಲ್ಲಿ ಬಂದಾಗ ನಮಗೆ ಫಸ್ಟ್ ಆಫ್ ಆಲ್ ಇಲ್ಲಿ ಅಡ್ಜಸ್ಟ್ ಆಗೋದೇ ಸ್ವಲ್ಪ ಕಷ್ಟ ಆಗುತ್ತೆ, because ನಮಗೆ ಗೊತ್ತಿರಲ್ಲ ಹೆಂಗೆ ಏನು ಅಂತೆಲ್ಲ. ಬಟ್ ನನಗೆ ಬಂದಿರೋ ಸವಾಲುಗಳಂದರೆ ನಾನೇ ಒಂದು ರಾಧ್ಯ ಆಗಿ ನಿಂತ್ಕೊಳ್ಬೇಕು ಅನ್ನೋದೇ ಒಂದು ದೊಡ್ಡ ಸವಾಲಾಗಿರೋದು. ಸೊ ಇನ್ನೂ ನಾನು ಏನೂ ಮಾಡಿಲ್ಲ, ಇನ್ನೂ ಮಾಡೋದು ತುಂಬಾ ಇದೆ. ತುಂಬ
ಅದೊಂದು 3 ಸಿನಿಮಾ ಮಾಡಿದ್ರೆ ಅಂದರೆ 30 ಲೋಕ ತೋರಿಸಿರುತ್ತೆ ಅಂತ.
ಓ ಆ ಥರ ಆ ನಿಟ್ಟಿನಲ್ಲಿ ನೋಡಿದ್ರೆ ನನಗೆ I think ಸಿನಿಮಾದಲ್ಲಿ ಏನೇನೆಲ್ಲ ನೋಡಬೇಕು, ಏನೇನೆಲ್ಲ ಅರ್ಥ ಮಾಡ್ಕೋಬೇಕು, ಆ ಥರ ಅರ್ಥ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ನನ್ನ ಮೊದಲನೇ ಸಿನಿಮಾಯಿಂದ ಹಿಡಿದು ಇವಾಗ ಮಾಡಿರೋ ಸಿನಿಮಾವರೆಗೂ ಒಂದೊಂದಲ್ಲ ಒಂದೊಂದು ಪಾಠಗಳು ಕಲಿತಾ ಹೋಗಿದ್ದೀನಿ. ಸೊ ಆ ಪಾಠಗಳೆಲ್ಲ ಕಲ್ತಿರೋದ್ರಲ್ಲಿ ಯಾವ್ದು ರಿಪೀಟ್ ಆಗಬಾರ್ದು ಅಂತ ನೋಡಿಕೊಂಡು ಹೆಜ್ಜೆ ಇಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಒಳ್ಳೆ ತಂಡ, ಒಳ್ಳೆ ಅಂದರೆ ಏನು ಪ್ರಾಮಿಸ್ ಮಾಡಿರ್ತಾರೆ ತೆರೆ ಮೇಲೆ ತೋರ್ಸೋಕ್ಕೆ, ಅದನ್ನು ತೋರಿಸಿದಾಗ ಮಾತ್ರ ನಮಗೆ ನಾವೇನು ಅಂದ್ಕೊಂಡಿರ್ತೀವಿ ಆರ್ಟಿಸ್ಟಾಗಿ, ಹಾಂ, ಸೊ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು ಅಂದರೆ ನಾವು ತುಂಬ ಏನೋ ನಮಗೆ ಆಸೆ ಅಂತೂ ಇದ್ದೇ ಇರುತ್ತೆ, ಪರದೆ ಮೇಲೆ ತುಂಬ ಜಾಸ್ತಿ ಹೊತ್ತು ಕಾಣಿಸ್ಕೋಬೇಕು, ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ.
ಸ್ಯಾಟಿಸ್ಫ್ಯಾಕ್ಷನ್.
ಸೊ ಆ ಥರ ಒಂದು ನಿಟ್ಟಿನಲ್ಲಿ ನೋಡಿದಾಗ I think ಪಾತ್ರಗಳ ಮೂಲಕ ನಾವು ಬಂದಾಗ ಆ ಪಾತ್ರ ಜನದ ಒಳಗಡೆ ಹೋಗೋ ಥರ ನಮ್ಮನ್ನ ತೋರಿಸೋದು ತುಂಬ ಮುಖ್ಯ ಆಗುತ್ತೆ. ಆ್ಯಂಡ್ ಅದ್ರ ಜೊತೆ ತುಂಬ ಸವಾಲುಗಳು ಫೇಸ್ ಆಗಿದೆ, ಬಟ್ ಬೇಡ <laughs> ಇವಾಗ ಸದ್ಯಕ್ಕೆ. Because Appu ಸರೇ ಹೇಳಿರೋ ಹಾಗೆ ಕೆಟ್ಟದನ್ನೆಲ್ಲ ನಾವು ಏನೋ ಮರಳಲ್ಲಿ ಬರೆದ್ಬಿಟ್ಟು ಅಳಿಸೋಗೋ ಥರ ಬರಿಬೇಕು, ಒಳ್ಳೇದನ್ನ ಮಾತ್ರ ಏನೋ ಕಲ್ ಮೇಲೆ ಬರಿಬೇಕು ಅಂತ ಹೇಳಿದಲ್ಲ, ಹಾಗೆ I am just taking only positive notes from everything. ಅದಾದ ನಂತರ you asked me that
ಏನೇನು ಸಮಸ್ಯೆಗಳು, ಸವಾಲುಗಳಿದೆ, ಏನು ಸಲಹೆ ಕೊಡ್ತೀರಾ ಹೊಸಬ್ರಿಗೆ?
ಹಾಂ, ಫಾರ್ ಹೊಸೊಬ್ರಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವತ್ತಿಗೂ ನಮ್ಮತನನ ನಾವು ಬಿಟ್ಕೊಟ್ಟು ಅಥವಾ ಏನೋ ಒಂದು ಸಿನಿಮಾಗೋಸ್ಕರ ಅಥವಾ ಸಿನಿಮಾ ಮೇಲಿರೋ ಹುಚ್ಚಿಗೋಸ್ಕರ we should not be ready to give our self to anything. ನೀವು ಶ್ರಮ ಪಡಿ, ನೀವು ಕಷ್ಟಪಡಿ, ಡೆಫಿನೆಟ್ಲಿ ಒಂದಲ್ಲ ಒಂದಿನ ಟೈಮ್ ಬರುತ್ತೆ ವೇರ್ ನಿಮ್ಮ ಕೆಲಸ, ನಿಮ್ಮ ಮಾತುಗಳಿಗಿಂತ ನಿಮ್ಮ ಕೆಲಸದ ಮೂಲಕ ನೀವು ಗುರುತಿಸ್ಕೋತೀರ. ಸೊ ಮಾತು ಕಮ್ಮಿ ಇದ್ದು ಕೆಲಸ ಜಾಸ್ತಿ ಮಾಡಿದಾಗ I think ಆ ಒಂದು ದಿನ ಬಂದೇ ಬರುತ್ತೆ. And main end of the day ನಾವು ಹೆಂಗಿರ್ತೀವಿ ಸಿನಿಮಾ ಇಂಡಸ್ಟ್ರಿ ಹಾಗೆ ಅಷ್ಟೆ.
ಎಸ್,
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.